ಕನಕಪುರ ನಗರಸಭೆ ವ್ಯಾಪ್ತಿಯ ನಗರೋತ್ಥಾನ ಆ, ಯೋಜನೆ ಅಡಿಯಲ್ಲಿ ಉಳಿತಾಯದ ಹಣದ ಅಡಿಯಲ್ಲಿ ಆ, ಸುಮಾರು ಒಂದೂವರೆ ಕೋಟಿ ರುಗಳಲ್ಲಿ ನಾಲ್ಕು ಪ್ಯಾಕೇಜ್ಗಳನ್ನು ಮಾಡಿ ಅದರಲ್ಲಿ ಇಲ್ಲಿ ಮೂವತ್ತು ಲಕ್ಷವನ್ನು ಇಪ್ಪತ್ತ ಏಳನೇ ವಾರ್ಡು ಇಪ್ಪತ್ತೇಳನೇ ವಾರ್ಡ್ನಲ್ಲಿ ಇಲ್ಲಿ ಸರಿಯಾದಂಥ ಆ, ಮೋರಿ ವ್ಯವಸ್ಥೆ ಇರಲಿಲ್ಲ.
ನೋಡಿ.
ಮೋರಿ ವ್ಯವಸ್ಥೆ ಹಾಗೂ ಆ, ರಸ್ತೆ ವ್ಯವಸ್ಥೆ ಮಾಡ್ತಕ್ಕಂಥ ನೂತನ ಕಾಮಗಾರಿಗೆ ಟೆಂಡರ್ ಆಗಿ ಟೆಂಡ್ರು ಪ್ರಕ್ರಿಯೆ ಮುಗಿದು ಈಗ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಕ್ಕಂಥ ಅಂಗವಾಗಿ ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಇವತ್ತಿಂದನೇ ಕಾರ್ಯಕ್ರಮ ಆ, ಮಾಡ್ತಾ ಇದ್ದಾರೆ. ವೆಚ್ಚದಲ್ಲಿ ಇಪ್ಪತ್ನಾಲ್ಕು ಇಂಟು ಏಳು ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ Kaveri ನೀರು ನಾವು ಕನಕಪುರ ಪಟ್ಟಣಕ್ಕೆ ಕೆಲವು ವಾರ್ಡ್ಗಳಲ್ಲಿ ಎಲ್ರಿಗೂ ಕೂಡ ಆ, ಕಾವೇರಿ ನೀರು ಲಭ್ಯ ಆಗ್ತಾ ಇತ್ತು. ಕೆಲವು ಕಡೆ ಆ, ಕೊರತೆ ಉಂಟಾಗಿತ್ತು, ಕೆಲವು ಕಡೆ ಲಭ್ಯ ಇರಲಿಲ್ಲ. ಅದರಿಂದ ನಮ್ಮ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಈ ಸರ್ಕಾರ, ನೂತನ ಸರ್ಕಾರ ಬಂದ ಮೇಲೆ ಕನಕಪುರ ಪಟ್ಟಣಕ್ಕೆ ವಿಶೇಷವಾಗಿ ನೂರ ಮೂವತ್ತೆರಡು ಕೋಟಿ ರೂಪಾಯಿ ಯೋಜನೆಯನ್ನು ಅಂಗೀಕಾರ ಮಾಡಿ ಈಗ ಎರಡು ಕಡೆ ರಸ್ತೆ ಎರಡು ಕಡೆಗಳಲ್ಲೂ ಕೂಡ ಹೊಸದಾಗಿ ಪೈಪ್ ಲೈನನ್ನು ಕ ಅಳವಡಿಸ್ತಾ ಇದೆ. ಅದು ವಿಶೇಷವಾಗಿ ಕಾವೇರಿ ಆ, ನೀರಿಗಾಗಿ ಇಡೀ ಪಟ್ಟಣದ ಎಲ್ಲ ಜನ ಜ ಜನವಸತಿಗೂ ಕೂಡ ಕಾವೇರಿ ನೀರನ್ನು, ಶುದ್ಧ ಕಾ ಕುಡಿಯುವ ನೀರನ್ನು ಒದಗಿಸಬೇಕು ಅಂತಕ್ಕಂಥ ಯೋಜನೆ ಅಡಿಯಲ್ಲಿ ಒಟ್ಟು ಏಳು ಟ್ಯಾಂಕ್ಗಳು, ಆ, ಒಂಬತ್ತು, ಒಟ್ಟು ಒಂಬತ್ತು ನೂತನ ಜಲಸಂಗ್ರಹಗಳು ಅಂದರೆ ಟ್ಯಾಂಕ್ಗಳನ್ನು ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದು.
ಒಂಬತ್ತು ಒಂಬತ್ತು.
ಮತ್ತು ಇಡೀ ಪಟ್ಟಣಾದ್ಯಂತ ಮಳಗಾಳು ಸೇರಿ ಮಳಗಾಳು ಸೇರಿ ಮೆಳೆಕೋಟೆನೂ ಸೇರಿ ಕುರುಪೇಟೆನೂ ಸೇರಿ ಎಲ್ಲೆಲ್ಲಿ ಆ, ಕಾವೇರಿ ನೀರು ಸಂಪರ್ಕ ಲಭ್ಯ ಇರಲಿಲ್ವೋ ಅಲ್ಲೆಲ್ಲ ಅಜೀಜ್ ನಗರನೂ ಸೇರಿದ ಹಾಗೆ ಅಲ್ಲೂ ಕೂಡ ಎಲ್ಲ ಪೈಪ್ಲೈನನ್ನು, ನೂತನ ಪೈಪ್ಲೈನನ್ನು ಅಳವಡಿಸಿ ಸಂಪೂರ್ಣವಾಗಿ ಇನ್ನು ಆರು ತಿಂಗಳಲ್ಲಿ ಕನಕಪುರ ಪಟ್ಟಣಕ್ಕೆ ಕಾವೇರಿ ನೀರನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಆ ಕಾಮಗಾರಿ ಕೂಡ ಪ್ರಾರಂಭ ಆಗಿದೆ. ಈಗಾಗಲೇ ಆ ಕಾಮಗಾರಿ ಕೂಡ ನಡೀತಾ ಇದೆ ಪಟ್ಟಣದಲ್ಲಿ.